ಎಸ್, ನಮ್ಮ ಜೊತೆಗೆ ಹಿಂದೂ ಫೈರ್ ಬ್ರ್ಯಾಂಡ್ ವಿಜಯಪುರದ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಅವರು ನೇರವಾಗಿ ಮಾತಾಡ್ಸೋಣ. ಸರ್, ಈಗಾಗಲೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಅವರು ಕೂಡ ನಿಮ್ಮ ವಿಜಯಪುರದಲ್ಲಿ, ಬೆಳಗಾವಿಯಲ್ಲಿ, ಬಾಗಲಕೋಟೆಯಲ್ಲಿ ಹೀಗೆ ಸಂಘಟನಾ ಸಭೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನು ಸರ್, ಏನು ಹೇಳ್ತಾರೆ ಇದ್ರ ಬಗ್ಗೆ?
ನೋಡಿ, ಎಷ್ಟು ಸಭೆ ಮಾಡಿದ್ರು ಏನಾಗೋದು, ಜನರ ಮನಸ್ಸಿನಲ್ಲಿ ಇಲ್ಲ. ಈ ಸಭೆಗಳಿಂದ ಕಾರ್ಯಕರ್ತರು ಈಗ 2 ವರ್ಷ ಆಯಿತು ವಿಜಯೇಂದ್ರ, ಏನಾದರೂ ಕಾರ್ಯಕರ್ತರು ಹುರುಪು ಹುಮ್ಮಸ್ಸಿದೆಯಾ? ಎಂದಾದರೂ ನೇರವಾಗಿ ಸಿದ್ದರಾಮಯ್ಯ ಮತ್ತು DK Shivakumar challenge ಮಾಡಿದ್ದಾರೆ? ಏನೂ ಇಲ್ಲ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದರಿಂದ ಎಂಥ ಸಂಘಟನೆ ಸಭೆ ಮಾಡಿದ್ರು ಕಾರ್ಯಕರ್ತರಲ್ಲಿ ಇವತ್ತು BJP ಕಾರ್ಯಕರ್ತರಲ್ಲಿ ಹುರುಪು ಹುಮ್ಮಸ್ಸು ಇಲ್ಲ. ಯಾಕಂದರೆ ಇವರೆಲ್ಲ ಹೊಂದಾಣಿಕೆ ರಾಜಕಾರಣ ಮಾಡ್ತಾರಪ್ಪ, ನಾವ್ಯಾಕೆ ಭಾಳಷ್ಟು BJP ಸಿದ್ಧಾಂತ ಹಿಡ್ಕೊಂಡು ನಾವು ಹೋಗ್ಬೇಕು ಅನ್ನೋಂಥದ್ದು ಸಹಜವಾಗಿ ನಮ್ಮ ಕಾರ್ಯಕರ್ತರು ನಾರಾಜಾಗಿದ್ದಾರೆ. ಆದರೂ ಅಡ್ಡಾಡ್ಲಿಕ್ಕೆ ಏನೈತೆ, ಅಲ್ಲಿ ಪ್ರತಿಕ್ರಿಯೆ ಬಂದೇ ಬರ್ತದೆ. ಅಲ್ಲಿ ಕಾರ್ಯಕರ್ತರೇ ಬರ್ತಾಯಿಲ್ಲ. ನಿನ್ನೆ ತುಮಕೂರಿನಲ್ಲಿ ಒಂದೇನೋ ಹೋರಾಟ ಮಾಡಿದ್ರೆ ಒಂದು 400-500 ಜನ ಇರಲಿಲ್ಲ. ಏ ಘೋಷಣೆ ಕೂಗಿರಪ್ಪ ಅಂತ ತಾನೇ ಹೇಳಬೇಕಾಯ್ತು. ಘೋಷಣೆ ಕೂಗಿರಪ್ಪ, ನಾ ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಅಲ್ಲಿಗೆ ಬಂದದ ಪರಿಸ್ಥಿತಿ.
ಎಸ್ ಸರ್, ಈಗ ಸೋಮಣ್ಣ ಅವರು ರಾಜ್ಯಾಧ್ಯಕ್ಷರಾಗ್ತಾ ಇರುವಂಥ ಮಾತುಗಳು ಕೂಡ ತುಂಬ ಕೇಳಿ ಬರ್ತಾರೆ. ಏನು ಸೋಮಣ್ಣ ಅವರು ಆಗ್ತಾರಾ ಅಂತ ಸರ್? ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತಾ, ತಮ್ಮ ಬಯಕೆ ಈಡೇರುತ್ತಾ ಅಂತ?
ನೋಡಿ, ಸೋಮಣ್ಣ ಅವ್ರು ಯಾಕೆ ಆಗಬಾರ್ದು? ಸೋಮಣ್ಣ ಒಬ್ಬ ಒಳ್ಳೆಯ ಒಬ್ಬ ಅನುಭವಿ ರಾಜಕಾರಣಿ ಅದಾರೆ. ಎಲ್ಲ ರೀತಿಯಿಂದ ಕಷ್ಟ ದುಃಖ ಎಲ್ಲ ನೋಡಿದವ್ರು ಅದಾರೆ. ಅವ್ರು ಆದರೂ ಏನು ಪಕ್ಷಕ್ಕೆ ಒಳ್ಳೇದಾಗ್ತದೆ. ಅವ್ರು ಬಿಟ್ಟು ಮತ್ತೆ ಯಾರನ್ನೇ ಪಕ್ಷ ಈ ಒಂದು ವಿಜೇಂದ್ರನ ಬಿಟ್ಟು ಮಾಡಿದ್ರೆ ಪಕ್ಷಕ್ಕೆ ಭವಿಷ್ಯ ಕರ್ನಾಟಕದಲ್ಲಿದೆ.
ಎಸ್, ನಮ್ಮ ಜೊತೆಗೆ ಹಿಂದೂ ಫೈರ್ ಬ್ರ್ಯಾಂಡ್ ವಿಜಯಪುರದ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಅವರು ನೇರವಾಗಿ ಮಾತಾಡ್ಸೋಣ. ಸರ್, ಈಗಾಗಲೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಅವರು ಕೂಡ ನಿಮ್ಮ ವಿಜಯಪುರದಲ್ಲಿ, ಬೆಳಗಾವಿಯಲ್ಲಿ, ಬಾಗಲಕೋಟೆಯಲ್ಲಿ ಹೀಗೆ ಸಂಘಟನಾ ಸಭೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನು ಸರ್, ಏನು ಹೇಳ್ತಾರೆ ಇದ್ರ ಬಗ್ಗೆ?
ನೋಡಿ, ಎಷ್ಟು ಸಭೆ ಮಾಡಿದ್ರು ಏನಾಗೋದು, ಜನರ ಮನಸ್ಸಿನಲ್ಲಿ ಇಲ್ಲ. ಈ ಸಭೆಗಳಿಂದ ಕಾರ್ಯಕರ್ತರು ಈಗ 2 ವರ್ಷ ಆಯಿತು ವಿಜಯೇಂದ್ರ, ಏನಾದರೂ ಕಾರ್ಯಕರ್ತರು ಹುರುಪು ಹುಮ್ಮಸ್ಸಿದೆಯಾ? ಎಂದಾದರೂ ನೇರವಾಗಿ ಸಿದ್ದರಾಮಯ್ಯ ಮತ್ತು DK Shivakumar challenge ಮಾಡಿದ್ದಾರೆ? ಏನೂ ಇಲ್ಲ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದರಿಂದ ಎಂಥ ಸಂಘಟನೆ ಸಭೆ ಮಾಡಿದ್ರು ಕಾರ್ಯಕರ್ತರಲ್ಲಿ ಇವತ್ತು BJP ಕಾರ್ಯಕರ್ತರಲ್ಲಿ ಹುರುಪು ಹುಮ್ಮಸ್ಸು ಇಲ್ಲ. ಯಾಕಂದರೆ ಇವರೆಲ್ಲ ಹೊಂದಾಣಿಕೆ ರಾಜಕಾರಣ ಮಾಡ್ತಾರಪ್ಪ, ನಾವ್ಯಾಕೆ ಭಾಳಷ್ಟು BJP ಸಿದ್ಧಾಂತ ಹಿಡ್ಕೊಂಡು ನಾವು ಹೋಗ್ಬೇಕು ಅನ್ನೋಂಥದ್ದು ಸಹಜವಾಗಿ ನಮ್ಮ ಕಾರ್ಯಕರ್ತರು ನಾರಾಜಾಗಿದ್ದಾರೆ. ಆದರೂ ಅಡ್ಡಾಡ್ಲಿಕ್ಕೆ ಏನೈತೆ, ಅಲ್ಲಿ ಪ್ರತಿಕ್ರಿಯೆ ಬಂದೇ ಬರ್ತದೆ. ಅಲ್ಲಿ ಕಾರ್ಯಕರ್ತರೇ ಬರ್ತಾಯಿಲ್ಲ. ನಿನ್ನೆ ತುಮಕೂರಿನಲ್ಲಿ ಒಂದೇನೋ ಹೋರಾಟ ಮಾಡಿದ್ರೆ ಒಂದು 400-500 ಜನ ಇರಲಿಲ್ಲ. ಏ ಘೋಷಣೆ ಕೂಗಿರಪ್ಪ ಅಂತ ತಾನೇ ಹೇಳಬೇಕಾಯ್ತು. ಘೋಷಣೆ ಕೂಗಿರಪ್ಪ, ನಾ ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಅಲ್ಲಿಗೆ ಬಂದದ ಪರಿಸ್ಥಿತಿ.
ಎಸ್ ಸರ್, ಈಗ ಸೋಮಣ್ಣ ಅವರು ರಾಜ್ಯಾಧ್ಯಕ್ಷರಾಗ್ತಾ ಇರುವಂಥ ಮಾತುಗಳು ಕೂಡ ತುಂಬ ಕೇಳಿ ಬರ್ತಾರೆ. ಏನು ಸೋಮಣ್ಣ ಅವರು ಆಗ್ತಾರಾ ಅಂತ ಸರ್? ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತಾ, ತಮ್ಮ ಬಯಕೆ ಈಡೇರುತ್ತಾ ಅಂತ?
ನೋಡಿ, ಸೋಮಣ್ಣ ಅವ್ರು ಯಾಕೆ ಆಗಬಾರ್ದು? ಸೋಮಣ್ಣ ಒಬ್ಬ ಒಳ್ಳೆಯ ಒಬ್ಬ ಅನುಭವಿ ರಾಜಕಾರಣಿ ಅದಾರೆ. ಎಲ್ಲ ರೀತಿಯಿಂದ ಕಷ್ಟ ದುಃಖ ಎಲ್ಲ ನೋಡಿದವ್ರು ಅದಾರೆ. ಅವ್ರು ಆದರೂ ಏನು ಪಕ್ಷಕ್ಕೆ ಒಳ್ಳೇದಾಗ್ತದೆ. ಅವ್ರು ಬಿಟ್ಟು ಮತ್ತೆ ಯಾರನ್ನೇ ಪಕ್ಷ ಈ ಒಂದು ವಿಜೇಂದ್ರನ ಬಿಟ್ಟು ಮಾಡಿದ್ರೆ ಪಕ್ಷಕ್ಕೆ ಭವಿಷ್ಯ ಕರ್ನಾಟಕದಲ್ಲಿದೆ.